ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ನಿಮ್ಮ ಭಕ್ತಿಯಲ್ಲಿ ಧರಧುರನೆಂಬೆ, ದಿಟಕ್ಕೆ ಬಂದಡೆ ಅಡ್ಡ ಮುಖವನಿಕ್ಕುವೆ. ಗರುಡಂಗೆ ಘಟಸರ್ಪನ ತೋರುವಂತೆ ಶಿವಶರಣೆಂದಡೆ ಕಿವಿ ಕೇಳದಂತಿಹೆನು. ಮನಕ್ಕೆ ಮನವೇ ಸಾಕ್ಷಿಯಯ್ಯ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಭಕ್ತಿಯಲ್ಲಿ ನಾನೇ ಶ್ರೇಷ್ಠನೆಂದು ಮೆರೆಯುತ್ತೇನೆ. ಅದನ್ನು ಒರೆಗೆ ಹಚ್ಚುವ ಸಂದರ್ಭ ಬಂದಾಗ ಗರುಡನನ್ನು ಕಂಡ ಸರ್ಪವು ಮುಖ ತಿರುಗಿಸುವಂತೆ ನಾನು ಮುಖ ತಿರುಗಿಸುತ್ತೇನೆ. ಶಿವಶರಣರು ಶರಣು ಎಂದಡೆ ಅದನ್ನು ಕಿವಿಗಳು ಕೇಳದಂತಿರುತ್ತೇನೆ. ಶಿವಶರಣರನ್ನು ಉದಾಸೀನದಿಂದ ಕಾಣುವ ನನ್ನ ಕಪಟ ಭಕ್ತಿಗೆ ಮನವೇ ಸಾಕ್ಷಿ ಎಂಬ ಆತ್ಮನಿರೀಕ್ಷೆಯ ಮಾತುಗಳಲ್ಲಿ ಭಕ್ತನಾದವನು ಭಕ್ತಿಯಲ್ಲಿ ಕಪಟವನ್ನು ತೋರದೆ ಶಿವಶರಣರನ್ನು ಉದಾಸೀನದಿಂದ ಕಾಣದೆ ಭಕ್ತಿಯನ್ನು ಆಚರಿಸಬೇಕೆಂಬ ಬಸವಣ್ಣನವರ ಭಾವ ಈ ವಚನದಲ್ಲಿ ಮಡುಗಟ್ಟಿದೆ. ಇಂದಿನ ಮಾತು: ಯಶಸ್ಸಿನ ಹಿಂದಿರುವ ಸಂಗತಿಗಳೆಂದರೆ ಏಳುಬೀಳು, ಸೋಲು, ಅವಮಾನಗಳು. ಅವುಗಳನ್ನು ಸಮರ್ಥವಾಗಿ ಎದುರಿಸುವ ರೀತಿಯೇ ಯಶಸ್ಸಿಗೆ ಕಾರಣ. ಎದೆಗುಂದದೆ ನಾವೆಲ್ಲ ಮುಂದುವರಿಯೋಣ. ಸುರಂಗದಲ್ಲಿರುವ ಸಣ್ಣ ದೀಪ ಎಲ್ಲವನ್ನೂ ತೋರಿಸಲಿಕ್ಕಿಲ್ಲ, ಆದರೆ ಮುಂದಿನ ಹೆಜ್ಜೆ ಇಡಲು ಖಂಡಿತವಾಗಿ ಸಹಾಯ ಮಾಡುತ್ತದೆ. ಯಾವುದನ್ನು ಚಿಕ್ಕದೆಂದು ಅಲಕ್ಷಿಸಬಾರದು. ಶರಣು ಶರಣಾರ್ಥಿಗಳು.